ಚಿತ್ರದುರ್ಗ ಜಿಲ್ಲಾ ಬಡಗಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಧ್ಯಕ್ಷರಾದ ಎ ಜಾಕಿರ್ ಹುಸೇನ್ ನೇತೃತ್ವದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ರವರನ್ನು ಭೇಟಿ ಮಾಡಿ ಚರ್ಚಿಸಲಾಯಿತು ಬಡಗಿ ನೌಕರರಿಗೆ ಮೊದಲು ಹಂಚಿಕೆ ಮಾಡಲಾಗಿದ್ದ ನಾನೂರ ಹದಿನೆಂಟು ನಿವೇಶನಗಳ ಬಗ್ಗೆ ಹಾಗೂ ಏಳು ಎಕರೆ ಜಾಗದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಬೇಕಾಗಿರುವ ನಿವೇಶನಗಳ ಬಗ್ಗೆ ಸಂತೋಷ್ ಲಾಡ್ರವರಿಗೆ ಮನವಿ ಪತ್ರ ಸಲ್ಲಿಸಿ ಚರ್ಚೆ ನಡೆಸಲಾಯಿತು ಇದೇ ಸಂದರ್ಭದಲ್ಲಿ ಎವಿ ಆಚಾರ್ ಆರ್ ಸುರೇಶ್ ಗಂಗಾಧರ್ ಅಕ್ಬರ್ ಹಾಗೂ ಬೆಂಗಳೂರು ಅಕ್ರಮ್ ಪಾಷಾ ಭಾಗವಹಿಸಿದ್ದರು ಮಾಧ್ಯಮಗಳೊಂದಿಗೆ ಮಾತನಾಡಿದ ಎ ಜಾಕಿರ್ ಹುಸೇನ್ ಸಚಿವರು ಬಡ ಕಾರ್ಮಿಕರ ಪರವಾಗಿದ್ದಾರೆ ಕಾರ್ಮಿಕ ಕಾರ್ಡ್ಗಳು ನಿಜವಾದ ಫಲಾನುಭವಿಗಳಿಗೆ ದೊರಕಬೇಕು ಅಕ್ರಮವಾಗಿ ಪಡೆದಿರುವ ಕಾರ್ಡ್ಗಳನ್ನು ವಜಾ ಮಾಡಬೇಕೆಂದು ಸಲಹೆ ನೀಡಿದರು ಎಂದು ಹೇಳಿದರು ಸಂತೋಷ್ ಭೇಟಿ ಭೇಟಿ ಸಂತೋಷ್ ಮಾಡಿ ಅವರೇ ನಮಗೆ ಕರೆಸ್ರು ಅವರು ಪಿ ಎಸ್ ಮೊನ್ನೆ ಫೋನ್ ಮಾಡಿದ್ರು ಎರಡು ದಿವಸ ಬಿಟ್ಟು ಇವತ್ತು ಸಿಗ್ತೀನಿ ಅಂತ ಹೇಳಿದರು ಸಿಕ್ಕಿದ್ರು ಒಳ್ಳೆ ನಮಗೆ ಕಾರ್ಮಿಕರ ಬಗ್ಗೆ ಒಳ್ಳೆ ಯೋಜನೆ ಹುಡುಕಿ ಒಂದು ಏಳು ಎಕರೆ ಜಮೀನು ಐತೆ ನಾನ್ನೂರ ಹದಿನೆಂಟು ಮನೆ ರಾಜೀವ್ ಗಾಂಧಿ ಸ್ಕೀಮ್ನಾಗೆ ಆಗೈತೆ ಇನ್ನೊಂದು ಏಳು ಎಕರೆ ಐತೆ ಸರ್ ಅದು ಸೈಟ್ ಮಾಡೋಕ್ಕೆ ನಮ್ಗೆ ಭಾಳ ಕಷ್ಟ ಆಗ್ತೈತೆ ಅದರಿಂದ ಇವರು ಏನು ಮಾಡಿದ್ದಾರೆ ಸಾಹೇಬ್ರು ಫೋನ್ ಮಾಡಿ ಫೋನ್ ಮಾಡಿ ಕರೆಸಿ ನಮಗೆ ನಾನ್ನೂರ ಹದಿನೆಂಟು ಮನೆ ಏನಾಗಿದ್ದಾವೆ ಅದು ನೀವು ಮಾಡಿಕೊಡ್ರಿ ನಾನೇನು ಒನ್ ಪ್ಲಸ್ ಟೂ ಪ್ಲಸ್ ಮಾಡಿಕೊಡ್ತೀನಿ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಸರ್ ಇದು ಜನಗಳಿಗೆ ಅನುಕೂಲ ಆಗ್ತದೆ ನಾನು ಅದು ಮಾಡ್ಸೋಕ್ಕೆ ನಾವು ಒಂದು ಮೀಟಿಂಗ್ ಮಾಡಿ ತೀರ್ಮಾನ ತೊಗೊಂತೀವಿ ಸರ್ ನಾನ್ನೂರ ಹದಿನೆಂಟು ನಾನ್ನೂರ ಹದಿನೆಂಟು ಮನೆ ಆಗ್ತಾವ ಸರ್ ಎರಡರ ಎರಡನೇದಾಗೆ ಏಳು ಎಕರೆ ಅದು ಒಂದು ಮುನ್ನೂರು ಮುನ್ನೂರು ಚಿಲ್ರ ಮನೆ ಆಗ್ತಾವೆ ಹ್ಞೂ ಸರ್ ಇವರು ಸಂತೋಷ್ ಲಾಡ್ ಇದ್ದಾರಲ್ಲ ಕಾರ್ಮಿಕರ ಬಗ್ಗೆ ಒಳ್ಳೆ ಕಾಳಜಿ ಐತೆ ಅವರಿಗೆ ಒಳ್ಳೆಯ ಅವರು ಅನುಕೂಲ ಮಾಡ್ತಿದ್ದಾರೆ ಆಮೇಲೆ ಎಲ್ಲ ಮತ್ತು ಎಲ್ಲ ಲೇಬರ್ ಯಾರಿದ್ದಾರೆ ಒರಿಜಿನಲ್ ಲೇಬರ್ಗೆ ಹುಡುಕಿ ಅವರು ಯೋಜನೆ ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ ಮಾಡ್ತಾರೆ ಇದು ಇವರು ಭಾಳ ಒಳ್ಳೆಯ ನಮಗೆ ಬಂದ್ ನಮ್ಮ ಕರೆಸಿ ಒಳ್ಳೆ ಬೆಲೆ ಕೊಟ್ಟು ಒಳ್ಳೆ ನಿಮಗೆ ಅಫಿಶಿಯಲ್ಲಿಗೆಲ್ಲ ಕರೆಸಿ ಎಲ್ಲ ಪೂರ್ತಿ ರೆಡಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿದರು ಸರ್ ಒಳ್ಳೆ ಮಾಡ್ತಾರೆ ಅಂತ ನಂಬಿದ್ದೀನಿ ಆದಷ್ಟು ಜಲ್ದಿ ಆಗ್ತದೆ ಅಂತ ನಾನು ಈ ಬಾಡಿ ಜಲ್ದಿ ಮಾಡ್ತೀನಿ ಅಂತ ಹೇಳಿದ್ದಾರೆ ವ್ಯವಸ್ಥೆ ಮಾಡಿ ಹಾಂ ಸರ್ ಸರ್ ಇವಾಗ ನಮ್ಮ ಕರ್ನಾಟಕದಲ್ಲಿ ಯಾರು ಇದ್ದಾರೆ ಅವ್ರಿಗೆ ಹುಡುಕಿ ಕಾರ್ಡ್ ಮಾಡಬೇಕು ಬೇರೆ ಬೇರೆ ಕಾರ್ಮಿಕರಿಗೆ ಸೌಕಾರ್ ಮಾಡಿಸಿದ್ದಾರೆ ಸಾರ್ ಸೌಕಾರ ಮಾಡಿಸಿದಾರೆ ಕಾರ್ಡು ಅವ್ರಿಗೆ ಒಟ್ಟಿಗೆ ಅನ್ನ ತಿಂತಾರೋ ಎಲ್ಲಿ ತಿಂತಾರೋ ಗೊತ್ತಿಲ್ಲ ನನಗೆ ಅವು ಮಾಡ್ಬಾರ್ದು ಬಡವರಿಗೆ ಆ ಕಾರ್ಡ್ ಮಾಡಿಸಿದ ಕಾರ್ಮಿಕರ ಕಾರ್ಡು ಬಡವ್ರಿಗೆ ಸಿಗಬೇಕು ಬಡವರಿಗೆ ಸಿಗ್ಬೇಕು ಅರ್ಥ ಹಾಕ್ಕೋಬೇಕು ಅವ್ರಿಗೆ ಅವರು ಒಟ್ಟಿಗೆ ಅನ್ನ ತಿಂದರೆ ಗೊತ್ತಾಗ್ತದೆ ಬಡವ್ರಿಗೆ ಕಾರ್ಡ್ ಸಿಗಲಿ ಇವಾಗ ಬಡವ್ರ ಕಾರ್ಡ್ ಸಿಕ್ಕಿದ್ರೆ ಸಾಹೇಬರು ಅದೇ ಥರ ಮಾಡ್ತಿದ್ದಾರೆ ಎಲ್ಲ ಕಾರ್ಡ್ ಡಿಲೀಟ್ ಮಾಡ್ತಿದ್ದಾರೆ ಹತ್ತು ಲಕ್ಷ ರೂಪಾಯಿ ಹತ್ತು ಲಕ್ಷ ಕಾ ಕಾರ್ಡ್ ಕಮ್ಮಿ ಮಾಡಿದ್ದಾರೆ ಅನುಕೂಲ ಆಗ್ತದೆ ಇವಾಗ ಹೊಸೊಬ್ಬರಿಗೆ ಒಳ್ಳೆ ಕಾರ್ಮಿಕರಿಗೆ ಅನುಕೂಲ ಆಗ್ತದಾ ಆಮೇಲೆ ಏಳು ಎಕರದಲ್ಲಿ ನಮಗೆ ಒಂದು ಜಮೀನನ್ನು ನಾವು ಬಿಟ್ಕೊಡ್ಬೇಕು ಅವರು ಒನ್ ಪ್ಲಸ್ ಟೂ ಪ್ಲಸ್ ಮಾಡ್ತೀನಿ ಅಂತೇಳಿದರೆ ನಾವು ಅವಕಾಶ ಕೊಡ್ತೀವಿ ನಾವು ಒಂದು ಮುಂದಿನ ಒಂದು ಮೀಟಿಂಗ್ ಮಾಡ್ಕೊಂಡು ನಮ್ಮ ಕಾರ್ಯಕರ್ತರು ನಮ್ಮ ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘದಿಂದ ಏನು ಮೀಟಿಂಗ್ ಮಾಡಿ ನಾವು ಒಂದು ಬೇಡಿಕೆ ಮಾಡ್ತೀವಿ